ಸ್ಟಾಲ್ ನಂಬರ್ ಹದಿನೆಂಟು, ಜೆ ಕೆ ಗೋಪಾಲ್ ಜಂಗಮಕೋಟೆ.
ಸುತ್ತ ಸುತ್ತಮುತ್ತಲ ಗ್ರಾಮಸ್ಥರು
ಇದರ ತನ್ ಸುತ್ತಮುತ್ತ ಗ್ರಾಮಸ್ಥರು ಒಂದು ನಮ್ಮ ಅನ್ನದಾನ ಸೇವೆ ನೋಡ್ತಿ ಕೊಡ್ತಿದ್ದಾರೆ. ಅವರ ಬಗ್ಗೆ ಅವರ ಡೀಟೇಲ್ಸ್ ಅವರ ಹತ್ರ ಕೇಳುವ.
ಸರ್.
ಸರ್ ನಿಮ್
ನಾವು ಒಂದು ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೀವಿ, ಹನ್ನೆರಡು ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾ
ಈ ವರ್ಷನೂ ಒಂದು ಹದಿನೈದು ಸಾವಿರ ಜನಕ್ಕೆ ಅಡುಗೆ ಮಾಡಿದ್ದೀವಿ. ಮುದ್ದೆ, ಕಾಳು ಸಾರು, ಮೈಸೂರು ಪಾಕು, ಬಾದುಷಾ, ಮೈಸೂರು ಪಾಕು, ಆಮೇಲೆ ಪಲಾವು, ಬಿಸಿಬೇಳೆಭಾತು ಮಾಡಿ ಬಡಿಸ್ತಾ ಇದ್ದೀವಿ. ಒಂದು ಹನ್ನೆರಡು ಸಾವಿರ ಜನಕ್ಕೆ ಬಡಿಸ್ತಾ ಇದ್ದೀವಿ.
ಸರ್, ಈ ಸಲ ಏನಾದರೂ ವೆರೈಟಿ ಏನು ಮಾಡಿದ್ದೀರಾ?
ವೆರೈಟಿ ಕಿತ್ತ ಮುದ್ದೆ ಕಾಳು ಸಾರು ಮಾಡಿದ್ದೀವಿ, ಆಮೇಲೆ ಮೈಸೂರು ಪಾಕ್ ಮಾಡಿದ್ದೀವಿ
ಹಾ ಸರ್, ಇದು ನೀವು ಇಲ್ಲಿ ಮಾತ್ರ ಸೇವೆ ಕೊಡ್ತೀರಾ, ಬೇರೆ ಕಡೆ ಏನು ಕೊಡ್ತಿದ್ದೀರಾ?
ಸರ್. ಇಲ್ಲ, ಇಲ್ಲಿ ಮಾತ್ರ ಕೊಡ್ತಾ ಇದ್ದೀವಿ, ಇಲ್ಲಿ ಮಾತ್ರ ಕೊಡ್ತಾ ಇದ್ದೀವಿ.
ಹಾ ಹಾ ಹಾ
ಆಮೇಲೆ ಊರಲ್ಲಿ ಬೇರೆ ಫಂಕ್ಷನ್ಸ್ ಇದ್ದರೆ ಎಲ್ಲ ಮಾಡ್ತಾ ಇದ್ದೀವಿ
ಟೋಟಲ್ ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಸರ್. ನಮ್ಮ ಟೀಮಲ್ಲಿ ಒಂದು ಐವತ್ತರವತ್ತು ಜನ ಇದ್ದಾರೆ
ಐವತ್ತು ಜನ. ಓಕೆ, ಈಗ ನೀವು ಒಬ್ಬೊಬ್ಬರನ್ನೇ ಪರಿಚಯ ಮಾಡ್ಕೊಳ್ಳಿ ಸರ್, ಮೈಕ್ ಇಟ್ಕೊಳ್ಳಿ. ಒಬ್ಬೊಬ್ಬರನ್ನೇ ಪರಿಚಯ
ಸರ್. ಮೇನ್ ಗೋಪಾಲ್ ಅಂತ, ಮಾತು ಮಾತು
ಹಾಂ, ಅಲ್ಲ ನೀವು ಪರಿಚಯ ಮಾಡಿ ಅಷ್ಟೇ.
ಗೋಪಾಲ್, ರಾಜಣ್ಣ,
ಹಾಂ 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 ಹಾಂ
ಸಂಪತ್ ಅಂತ,
ಗೌತಮ್ ಹಾಂ,
ಆಯಣ್ಣ.
ಹೆಸರೇನಣ್ಣ?
ಊರು ಸರ್? ಓಕೆ
ಮುನ್ರಾಜ್ ಅಂತ, ಬೈರಸಂದ್ರ
ಸರ್ ಪ್ರಭಾಕರ್ ಸಾವುಕಾರ ಶೆಟ್ಟಳ್ಳಿ.
ನಮ್ಮ ದೇವಗನಹಳ್ಳಿ. ಹದಿನೈದು ಸಾವಿರ ಜನಕ್ಕೆ ಮೈಸೂರು ಪಾಕ್ ಮಾಡಿದ್ದೀವಿ. ಇದು ಆಮೇಲೆ ಒಂದು ಹತ್ತು ಸಾವಿರ ಬಾದುಷಾ ಮಾಡಿದ್ದೀವಿ. ಆಮೇಲೆ ಒಂದು ಇದೊಂದು ಸಾವಿರ ಕೆ ಜಿ ಮಾಡಿದ್ದೀವಿ ಮೈಸೂರು ಪಾಕು. ಇದೊಂದು ಆರುನೂರು ಕೆ ಜಿ ಮಾಡಿದ್ದೀವಿ ಬಾದುಷಾ. ಆಮೇಲೆ ಮುದ್ದೆ ಹದಿನೈದು ಸಾವಿರ ಜನಕ್ಕೆ ಮುದ್ದೆ ರೆಡಿ ಆಗ್ತಾ ಇದೆ, ಮುದ್ದೆ ರೆಡಿ ಆಗ್ತೈತೆ. ಹದಿನೈದು ಸಾವಿರಕ್ಕೆ ಕಾಳು ಕಾಳುಳಿ ಕ ರೆಡಿ ಐತೆ, ಪಲಾವ್ ರೆಡಿ ಐತೆ ಹದಿನೈದು ಸಾವಿರ ಜನಕ್ಕೆ. ಆಮೇಲೆ ಬಿಸಿಬೇಳೆ ಬಾತ್ ಬಿಸಿಬೇಳೆ ಬಾತ್ ರೆಡಿ ಐತೆ. ಆಮೇಲೆ ಮೈಸೂರು ಪಾಕ್ ರೆಡಿ ಆಗ್ತೈತೆ, ಇಲ್ಲೇ ರೆಡಿ ಆಗ್ತೈತೆ ಮೈಸೂರು ಪಾಕು.
ಮುದ್ದೆ ಮಾಡೋದು
ಸರಿ,
ಎಲ್ಲ ಇಲ್ಲೇ ತಯಾರಿ ತಯಾರಿ ಮಾಡ್ತಾ ಇರೋದು ಇಲ್ಲೇ.
ಎಲ್ಲ ಇಲ್ಲೇ ರೆಡಿ ಮಾಡ್ತಾ ಇರೋದು. ತಿರ್ಗಿ ಮುದ್ದೆ ರೆಡಿ ಆಗ್ತೈತೆ.
ಇದ್ದೀವಿ, ರೆಡಿ ಇಟ್ಕೊಂಡಿದ್ದೀವಿ. ಇನ್ನೂ ಒಂದು ಹತ್ತು ಸಾವಿರ ಜನ ಬರಲಿ, ರೆಡಿ ಮಾಡ್ತೀವಿ.
ಇದಿಷ್ಟು ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ. ಸರ್, thanks ಹೇಳ್ಬೇಕಾದ್ರೆ ಯಾರಿಗೆಲ್ಲ thanks ಹೇಳ್ತೀರಿ ಸರ್?
ಸರ್ ಗೋಪಾಲ್ ಗೋಪಾಲ್ ಆಮೇಲೆ ಆಂಜನೇಯ ಅಂತ.
ಹಾಂ
ಇಲ್ಲ, ಹೆಗ್ಡೆವರ್ಗೆ ಹೇಳ್ತೀವಿ thanks, ಹೆಗ್ಡೆವರ್ಗೆ ಹೇಳ್ತೀವಿ ಧರ್ಮಸ್ಥಳ.
ಹಾಂ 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 ಮತ್ತು ನಿಮ್ಮ ಎಲ್ಲ ಆಲ್ ಟೀಮ್ಗೆ ಹಾಂ ಖಂಡಿತವಾಗಿ.
ಹಾಂ, ಆಲ್ ಟೀಮ್ಗೆ ಹೇಳ್ತೀವಿ.
ಹಾಂ, ಈ ಸ್ಟಾಲ್ ನಂಬರ್ ಹದಿನೆಂಟು ಹದಿನೆಂಟಿಗೆ ಒಂದು ಮುದ್ದೆ ಇರ್ಬೋದು, ಇಲ್ಲ ಇನ್ನಿಂತ ಇನ್ನಿತರ ವೆರೈಟಿ ವೆರೈಟಿ ಆದ ಫುಡ್ಡು ನಿಮಗೆ ಬೇಕಾದಲ್ಲಿ ಖಂಡಿತವಾಗಿಯೂ ಸವಿರುಚಿ ನಿಮಗೆ ಆರು ಗಂಟೆ ನಂತರ ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಕೊಡ್ತಿದ್ದಾರೆ, ಕೊಡ್ತಿದ್ದೀರಿ.
ಹದಿನೆಂಟು. ಹಾಂ, ಎರಡು ಗಂಟೆ ಗಂಟೆ ಸರ್ವಿಸ್ ಕೊಡ್ತೀವಿ. ಖಾಲಿ ಆದರೆ ಮಾಡಿಕೊಡ್ತೀವಿ ಹಂಗೆ ಡೈರೆಕ್ಟಾಗಿ.
ಹಾಂ ಹಾಂ ಇದಿಷ್ಟು ಅವರು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು NAMANA CHANNEL ವತಿಯಿಂದ ಎಲ್ಲ ವೀಕ್ಷಕರಿಗೆ ಒಂದು ಸಲ ಈ ಒಂದು ಸ್ಟಾಲ್ಗೆ ವಿಸಿಟ್ ಕೊಡಿ. ಯಾಕೆಂದರೆ ತುಂಬ ದೂರದಿಂದ ಬಂದು ಅವರು ಸೇವೆ ಕೊಡ್ತಿದ್ದಾರೆ. ನಾವು ಬರೀ ಅವರ ಅವ್ರು ಕೊಡುವಂಥ ಪ್ರಸಾದವನ್ನು ಸ್ವೀಕರಿಸಿ ಅವ್ರಿಗೂ ಸಂತೋಷ, ನಮಗೂ ಖುಷಿ. ಹಾಗಾಗಿ ಎಲ್ಲರೂ ಒಂದು ಸಲ ಈ ಒಂದು ಸ್ಟಾಲ್ಗೆ ವಿಸಿಟ್ ಕೊಡಿ ಅಂತೇಳಿ ನಾವು ಅವರ ಪರವಾಗಿ ವಿನಂತಿ ಮಾಡ್ತೀವಿ. Thank you sir.